ಲೀನ್ ಯೋಜನೆ ಮತ್ತು ಝೆಡ್.ಇ.ಡಿ ಹಾಗೂ ರಫ್ತು ಕುರಿತು ಒಂದು ದಿನದ ಅರಿವು ಕಾರ್ಯಕ್ರಮವನ್ನು ಚಾಮರಾಜನಗರದಲ್ಲಿ ನಡೆಸಲಾಯಿತು. ನಗರದ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಭವನ ರಸ್ತೆಯ ನಿಜಗುಣ ರೆಸಾರ್ಟ್ನಲ್ಲಿ ಕೈಗಾರಿಕೆ ಮತ್ತು ವಾಣಿಜ್ಯ ಇಲಾಖೆ, ಕರ್ನಾಟಕ ಸರ್ಕಾರ, ಜಿಲ್ಲಾ ಕೈಗಾರಿಕಾ ಕೇಂದ್ರ, ವಿಶ್ವೇಶ್ವರಯ್ಯ ವ್ಯಾಪಾರ ಉತ್ತೇಜನ ಕೇಂದ್ರ ಹಾಗೂ ಕರ್ನಾಟಕ ಸಣ್ಣ ಕೈಗಾರಿಕೆಗಳ ಸಂಘ ಸಹಯೋಗದಲ್ಲಿ ಎಂಎಸ್ಎಂಇಗಳ ಕಾರ್ಯಕ್ಷಮತೆಯನ್ನು ಹೆಚ್ಚಿಸುವುದು ಮತ್ತು ವೇಗಗೊಳಿಸುವ ಕುರಿತಾಗಿ ಆ ಯೋಜನೆಯಡಿಯಲ್ಲಿ ನಡೆದ ಲೀನ್ ಯೋಜನೆ ಮತ್ತು ಝೆಡ್.ಇ.ಡಿ ಹಾಗೂ ರಫ್ತು ಕುರಿತು ನಡೆದ ಒಂದು ದಿನದ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಕಾಶಿಯ ಅಧ್ಯಕ್ಷ ಎಂಜಿ ರಾಜಗೋಪಾಲ್ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಎ ಜಯಸಿಂಹ, ಜಿಎಂ ಹೆಗಡೆ, ದಿನೇಶ್ ಟಿ, ಎಲ್ ಮೇಘಲಾ, ವೀಣಾ ವೆಂಕಟೇಶ್ ಉಪಸ್ಥಿತರಿದ್ದರು.
ನೆಕ್ಸ್ಟ್ ಹೋಗಿ. ಓಕೆ, ಎಕ್ಸ್ಪೋರ್ಟ್ ಪ್ರಮೋಷನ್ ಕೌನ್ಸಿಲ್ಸ್ ಅಂತ ನೋಡಿ, ರಫ್ತುಗೋಸ್ಕರ ಭಾರತ ಸರ್ಕಾರದಿಂದ, ನಮ್ಮ ಕರ್ನಾಟಕ ಸರ್ಕಾರದಿಂದ ಯಾವ್ಯಾವ ತರ ಇದು ಮಾಡಿದ್ದಾರೆ, ಇದನ್ನ ತಿಳ್ಕೊಳ್ಳೋಣ. ಆಮೇಲೆ ಅದ್ರ ಬಗ್ಗೆ ಏನಾದ್ರು ಡೌಟ್ಸ್ ಇದ್ರೆ you are open to come. Okay, next. Okay, so ಎಲ್ಲ ತರ ಇರುತ್ತೆ ಮಧ್ಯ ಯಾವ ತರ ಮಾಡಬೇಕು ಅಂತ. ಅದನ್ನ ರಿಸಾಲ್ವ್ ಮಾಡಕ್ಕೆ ಅಂತ ಎಲ್ಲ ತರ ಆರ್ಗನೈಸೇಷನ್ಸ್ನು ರಫ್ತುಗೋಸ್ಕರ ಅಂತ ಸರ್ಕಾರ ಮಾಡಿದೆ. ಅದು ಯಾವ ನೆಕ್ಸ್ಟ್ ಹೋಗಿ. Okay, so DGFT. So ನಮ್ದು ಎಕ್ಸ್ಪೋರ್ಟ್ಸ್ ಏನೇ ಮಾಡ್ಬೇಕಾದ್ರೆ, export, import, international trade of India ಮಾಡಬೇಕಾದ್ರೆ ಮೇನ್ DGFT ಅಂತೀವಿ, Director General of Foreign Trade. ಅವ್ರ ವೆಬ್ಸೈಟ್ಗೂ ನೀವು ಹೋಗ್ಬೋದು, dgft.g.